ರೈತರ ಬಗ್ಗೆ ಹಗುರವಾಗಿ ಮಾತನಾಡಿ ನಾಲಿಗೆ ಹರಿಬಿಟ್ಟ ಸಕ್ಕರೆ ಹಾಗೂ ಜವಳಿ ಸಚಿವ ಶಿವಾನಂದ ಪಾಟೀಲ್ ಅವರನ್ನ ಸಚಿವ ಸಂಪುಟದಿಂದ ಕೂಡಲೇ ವಜಾಗೊಳಿಸುವಂತೆ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಕಾರ್ಯದರ್ಶಿ ಪರಶುರಾಮ ಎತ್ತಿನಗುಡ್ಡ ಅವರು ಒತ್ತಾಯಿಸಿದರು. ಪಟ್ಟಣದ ಹುಬ್ಬಳ್ಳಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಮಂಗಳವಾರ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದಿಂದ ಪ್ರತಿಭಟನೆ ನಡೆಸಿ ಸರ್ಕಾರ ಹಾಗೂ ಸಚಿವರ ವಿರುದ್ಧ ಘೋಷಣೆ ಕೂಗಿ ಮಾತನಾಡಿದರು. ರೈತರು ಬರಗಾಲದ ಬವಣೆಯನ್ನ ಸಂಕಷ್ಟದಲ್ಲಿ ಕಾಲುಕಳೀತಾ ಇದ್ದು, ಬೆಳೆ ಸರಿಯಾಗಿ ಬಾರದೆ ಜೀವನ ಸಾಗಿಸಲು ಕಷ್ಟಕರವಾಗಿದೆ ಎಂದರು. ಇನ್ನು ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ ಬೆಳೆಗಳು ಮಳೆಯಾಗದೆ ಬರಗಾಲದಿಂದ ತತ್ತರಿಸಿದ್ದು, ಬೆಳೆ ಸಾಲ ಪಡೆದಿದ್ದು ತುಂಬಲು ಆಗದೆ ದಿಕ್ಕು ತೋಚದಂತಾಗಿದೆ. ಇಂತಹ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸಚಿವ ರೈತರ ಬಗ್ಗೆ ಕೀಳಾಗಿ ಮಾತು ಆಡಿದ್ದು ರೈತರು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಸಚಿವರು ರೈತರನ್ನ ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯಿಸಿದ್ರು. ಇಡೀ ಮಾನವ ಕುಲಕ್ಕೆ ಅಲ್ಲದೆ ಎಂಬತ್ನಾಲ್ಕು ಲಕ್ಷ ಜೀವಕೋಟಿಗೆ ಅನ್ನ ನೀಡುವ ರೈತ ಅಂತ ಬರ ಬಯಸುವುದಿಲ್ಲ, ಮಳೆ ಚೆನ್ನಾಗಿ ಸುರಿದು ಬೆಳೆ ಉತ್ತಮ ಫಸಲಿ ಬರಲಿ ಅಂತ ಬೇಡಿಕೊಳ್ತೇನೆ ಎಂದರು. ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಉಪಾಧ್ಯಕ್ಷರು ಉಳಪ್ಪ ಬೆಳಗೇರವರು ಕೂಡ ಮಾತನಾಡಿದರು. ರೈತರು ಬರಗಾಲ ಬಯಸುವವನಲ್ಲ, ಆದ್ದರಿಂದ ಕೂಡಲೇ ಸಚಿವರು ನಾಡಿನ ರೈತರ ಕ್ಷಮೆ ಕೇಳಬೇಕು, ಇಲ್ಲದೇ ಇದ್ರೆ ಬರುವ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಅಂತ ಸಂದರ್ಭದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, ಧಾರವಾಡ.
ಕಾಲಾಗರ ತುಳಸಿ ಇಡ್ತೈತೆ ನಾವು ತುಳೆ ಮಗನ ಕಾಲಾಗರ ಬೀಳ್ತೈತೆ ಕಾಲಾಗ ತುಳಿದು ಸ್ವಲ್ಪ ನಿಂದ್ರಣ್ಣ, ಏ. ಸ್ವಲ್ಪ ಸ್ವಲ್ಪ ನಿಂದ್ರಿ. ಬರ್ರಿ ಬರ್ರಿ ಬರ್ರಿ. ನೀ ಬರ್ರಿ ಯವ್ವ, ಯವ್ವ, ನೀ ಬರ್ರಿ. ನೀವು ಬರ್ರಿ ಇಲ್ಲಿ.
ನೀವು ಹತ್ತು ನಿಮಿಷ ಲೇಟ್ ಮಾಡಿಸ್ಬೇಡಪ್ಪ ನಮಗ.
ಬೇಕೇ ಬೇಕು ಶಿವಾನಂದ ಪಾಟೀಲನಿಗೆ, ಸಕ್ಕರೆ ಸಚಿವನಿಗೆ, ರೈತರ ಬಗ್ಗೆ ಅವನ ಹೇಳಿಕೆ ಕೊಟ್ಟಂತ ಸಕ್ಕರೆ ಸಚಿವನಿಗೆ ಇವತ್ತಿಂದ ಇವತ್ತು ವಜಾ ಮಾಡ್ಬೇಕಂತೇಳಿ ಆಗ್ರಹಿಸುತ್ತೇವೆ. ರೈತರ ರೈತರಿಗೆ ಅವಮಾನ ಮಾಡಿದಂತ ಸಕ್ಕರೆ ಸಚಿವನಿಗೆ, ಶಿವಾನಂದ ಪಾಟೀಲನಿಗೆ, ಮಾತಾಡಿದಂತ ಸಕ್ರಿಯ ಸಚಿವ ಶಿವಾನಂದ ಪಾಟೀಲನಿಗೆ, ಅನ್ನದಾತರಿಗೆ ಅನ್ನದಾತರಿಗೆ ಅವಮಾನ ಮಾಡಿದಂತ ಸಕ್ರಿಯ ಸಚಿವನಿಗೆ ಧಿಕ್ಕಾರ, ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಶಿವಾನಂದ ಪಾಟೀಲನಿಗೆ, ಸಕ್ರಿಯ ಸಚಿವ ಶಿವಾನಂದ ಪಾಟೀಲನಿಗೆ, ರೈತರಿಗೆ ಅವಮಾನ ಮಾಡಿದಂತ ಸಕ್ರಿಯ ಸಚಿವನಿಗೆ, ಶಿವಾನಂದ ಪಾಟೀಲ ಸಕ್ರಿಯ ಸಚಿವನಿಗೆ, ಏನೇ ಬರಲಿ, ಏನೇ ಬರಲಿ, ಶಿವಾನಂದ ಪಾಟೀಲನನ್ನ ಇವತ್ತಿಂದ ಇವತ್ತು ಅವನೇನಿನ ಸಚಿವ ಸಂಪುಟದಿಂದ ವಜಾ ಮಾಡಲೇಬೇಕು, ವಜಾ ಮಾಡಲೇಬೇಕು. ಅವನ ಹೀನಾಯಿ ಮಾತಾಡಿದಂತ ರೈತರಿಗೆ ಇವತ್ತು ಸಹ ಅವನ ಸಚಿವ ಸಂಪುಟದಿಂದ ಕೈ ಬಿಡಲೇಬೇಕು, ಬಿಡಲೇಬೇಕು, ಬಿಡಲೇಬೇಕು.
ಬಿಡಲೇಬೇಕು, ಬಿಡಲೇಬೇಕು. ರೈತರವಾಗಿ ಹಗುರವಾಗಿ ಮಾತಾಡಿದಂತ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ಗೆ,
ಧಿಕ್ಕಾರ, ಧಿಕ್ಕಾರ,
ರೈತರ ಬಗ್ಗೆ ಹಗುರವಾಗಿ ಮಾತಾಡಿದಂತ ಶಿವಾನಂದ ಪಾಟೀಲ್ ಅವರಿಗೆ.
ರಿವಾರಿ ಅನ್ಬೇಡ ಅವಂಗ, ಹೊಲ ಶಬ್ದ ಮಾತಾಡೋ. ಸಕ್ರಿ ಸಚಿವನಿಗೆ, ರೈತರ ಅನ್ನದ ಹಾಕುವಂತ ರೈತರಿಗೆ ಅವಮಾನ ಮಾಡಿದಂತ ಸಕ್ರಿ ಸಚಿವನಿಗೆ ಇವತ್ತ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರಿಗೆ ನಾವು ರೈತರ ಪರವಾಗಿ ಹೇಳ್ತೇವೆ, ಅವ ನಾಲಾಯಕ ಅದಾನ. ಸಚಿವ ಸಂಪುಟದಿಂದ ಇವತ್ತಿಂದ ಇವತ್ತು ಅವನ್ ಕೈ ಬಿಡಬೇಕು, ಬಿಡಲೇಬೇಕು, ಬಿಡಲೇಬೇಕು.
ಅಜ್ಜ ಬರ್ರಿ ಅಜ್ಜ. ರೈತರ ಬಗ್ಗೆ ಹಗುರವಾಗಿ ಮಾತಾಡಿದಂತ ಶಿವಾನಂದ ಪಾಟೀಲ್ ಅವರಿಗೆ, ರೈತರ ಬಗ್ಗೆ ಹಗುರವಾಗಿ ಮಾತನಾಡಿದ ಶಿವಾನಂದ ಪಾಟೀಲ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ತಕ್ಷಣ.
ರೈತರವಾಗಿ ಹೀನಾಯಿ ಮಾತಾಡಿದ ಸಕ್ರಿ ಸಚಿವನಿಗೆ, ರೈತರ ಬಗ್ಗೆ ಅವಮಾನ ಮಾತಾಡಿದಂತ ಸಕ್ರಿ ಸಚಿವನಿಗೆ ಏನೇ ಬರಲಿ, ಏನೇ ಬರಲಿ. ಇವತ್ತ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವ ಮತ್ತು ಕೃಷಿ ಮಾರುಕಟ್ಟೆ ಸಚಿವ ಇವತ್ತ ಏನು ನಿನ್ನೆ ಹೇಳಿಕೆ ಕೊಟ್ಟ ನಾವ, ರೈತರು ಏನ ಬರಗಾಲ ಬೀಳ್ ಬೀಳ್ತೈತೆ ಅಂತೇಳಿ ಬಯಸ್ತಾರ ಇವರು, ಅಂದ್ರೆ ಮ ಸಾಲ ಮನ್ನಾ ಆಗ್ಬೇಕಂತೇಳಿ ನಿನ್ನೆ ಐ ನಮಗೆ ರೈತರಿಗೆ ಅವಮಾನ ಮಾಡ್ಯಾನ. ಅದ ಅಲ್ದ ಹಾವೇರ್ಯಾಗ ಈಗ ಆರು ತಿಂಗಳ ಹಿಂದೆ ನಾವು ಏನ ಒಂದು ಸಾವಿರ ರೂಪಾಯಿ ಕೊಡ್ತೀವಿ, ಒಂದು ಲಕ್ಷ ರೂಪಾಯಿ ಕೊಡ್ತಿದ್ವಿ. ಅವಾಗ ಏನಿಲ್ಲ, ರೈತರು ಆತ್ಮಹತ್ಯೆ ಮಾಡ್ಕೊಂತಿದ್ದಿಲ್ಲ. ಇವತ್ತು ನಾವು ಐದು ಲಕ್ಷ ರೂಪಾಯಿ ಕೊಡಾಕತ್ತಿದ್ದಕ್ಕೆ ರೈತರು ಆತ್ಮಹತ್ಯೆ ಮಾಡ್ಕೊಳಕತ್ತಾರ ಅಂತೇಳಿ ಹೇಳಿಕೆ ಕೊಟ್ಟಿದ್ದ. ಇವ ಏನು ಮಾಡಾಕತ್ತಾನಂದ ಇವತ್ತು ರೈತರವಾಗಿ ಹಗುರವಾಗಿ ಮಾತಾಡಕತ್ತಾನ ಸಚಿವ. ಅದಕ್ಕೆ ನಾವು ಏನು ಹೇಳಾಕತ್ತೀವಿ ಅಂದ್ರ, ಇವತ್ತ ನೀನ ಇವತ್ತು ಬರಗಾಲ ಬಿದ್ದೈತೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ನೀವು ಮುಖ್ಯಮಂತ್ರಿ ಆಗಲಿ, ಡಿ ಕೆ ಶಿವಕುಮಾರ್ ಆಗಲಿ, ನೀವು ರೈತರಿಗೆ ಪರಿಹಾರ ಕೊಡಾಕಂತ ಹೇಳಕ್ ಹೋಗಿರಲ್ಲ. ಅವಾಗ ಗೊತ್ತಿದ್ದಿದ್ದಿಲ್ಲ ಬರಗಾಲ ಐತೆ ಅಂತೇಳಿ. ಬರಗಾಲ ಇದ್ದಿದ್ದಕ್ಕೆ ಹೋಗಿ ಕೇಂದ್ರ ಕೇಂದ್ರಕ್ಕೆ ಹೋಗಿ ನೀವು ಕೈಗೆ ಚಾಚಕತ್ತೀರಿ. ಇದು ನಿಮ್ಗೇನ ಕಾಣಕತ್ತೈತೆ ಅಂದ್ರ ನಿಮ್ಮ ತಲೆ ಸಮ ಐತೆ ಇಲ್ಲೋ, ಏನು ಏನು ಅಧಿಕಾರಕ್ಕೆ ಬಂದ ಅಧಿಕಾರದ ದಾಹ ತೋರಕತ್ತೈತೋ, ಏನು ನಿಮ್ಮ ಸೊಕ್ಕು ತೋರ್ಸಾಕತ್ತೈತೋ ನಾವು ಕೇಳ್ಬೇಕಾಕೈತಿ. ಇವತ್ತು ನಾವು ರೈತರು ಬೆಳಿಲಿಲ್ಲ ಅಂದ್ರೆ ನೀವು ಇವತ್ತು ಮಣ್ಣನ್ನು ತಿನ್ನಂಗಿಲ್ಲ. ಇವತ್ತು ಬ್ಯಾರೆ ಬ್ಯಾರೆ ಸಚಿವರು ಹೇಳ್ತಾರ, ಇಲ್ರಿ ಅವರು ರೈತ ಮಗನ, ರೈತರ ಕುಲದಾಗ ಹುಟ್ಟಾನ ಅಂತ ಹೇಳ್ತಾರ. ರೈತ ಕುಲದಾಗ ಹುಟ್ಟಿದ್ರೆ ಇಂಥ ಮಾತು ಬರ್ತಿದ್ದಿಲ್ಲ. ಅವಂಗ ಜ್ಞಾನ ಇಲ್ಲ, ರೈತರ ಬಗ್ಗೆ ಅವಂಗ ಕಾಳಜಿ ಇಲ್ಲ. ಅದಕ್ಕೆ ನಾವು ಇವತ್ತೇನು ಕೆ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗೆ ಹೇಳಕತ್ತೀವಿ, ಸಿದ್ದರಾಮಯ್ಯಗೆ ಹೇಳ್ತೇವೆ, ಇಂಥದ್ರಿಂದ ನಿಮಗೆ ಲೋಕಸಭಾ ಚುನಾವಣೆ ಆಗಲಿ, ತಾಲೂಕು ಪಂಚಾಯತಿ ಚುನಾವಣೆ ಆಗಲಿ, ಇಂಥವ್ರನ್ನ ಇಟ್ಕೊಂತ ಇಟ್ಕೊಂಡ್ರಿ ಅಂದ್ರೆ ನಿಮಗೆ ಸೋಲಿ ಸೋ ಸೋಲು ಅನ್ನೋ ಗಟ್ಟಿಟ್ಟು ಬತ್ತೆ. ಯಾಕಂದ್ರೆ ಇಂಥವ್ರನ್ನ ಏನಿಲ್ಲ, ನೀವು ನಾಲಾಯಕದಾರ ಇವರು, ನಿಮ್ಮನ್ನ ಹೆಸರು ಕೆಡಿಸ್ತಾರ. ಅದಕ್ಕೇನೈತಲ್ಲ, ಇವ್ರನ್ನ ಇವತ್ತಿಂದ ಇವತ್ತು ಇವರು ವಜಾ ಮಾಡಬೇಕು. ವಜಾ ಮಾಡಿ ಏನಿಲ್ಲ, ಬ್ಯಾರೆದಾರಿಗೆ ಸಚಿವ ಸಂಪುಟಕ್ಕೆ ಕೊಡಬೇಕು. ಇವ್ರು ನಿಮ್ಮ ಮಾತು ಕೇಳಲ್ಲೇ ಇಂಥ ಉಡಾಪಿ ಮಾತು ಹೇಳಕತ್ತಾರ ಇವರು. ಅದಕ್ಕೆ ನಾವು ಇವತ್ತೇನು ಕಲಘಟಗಿ ತಾಲೂಕಿನಿಂದ ಧಾರವಾಡ ಜಿಲ್ಲಾದಿಂದ ನೀವು ಖಂಡನೆ ಮಾಡ್ತೇವೆ ರೈತರು. ಇವತ್ತು ಅವ ಇವತ್ತು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ನಮ್ಮದು ರೈತ ಕಬ್ಬು ಬೆಳೆಗಾರ ಒಕ್ಕೂಟದಿಂದ ಉಳುವಪ್ಪ ಬೆಳಗೇರ, ನಾವು ಕಬ್ಬು ಬೆಳೆಗಾರ ಉಪಾಧ್ಯಕ್ಷ.
ಮಾನ್ಯ ಗೌರವಾನ್ವಿತ ಸಕ್ಕರೆ ಮಂತ್ರಿ ಮತ್ತು ಜವಳಿ ಕೃಷಿ ಮಾರುಕಟ್ಟೆ ಮಂತ್ರಿಗಳಾದಂಥ ಶ್ರೀ ಶಿವಾನಂದ ಪಾಟೀಲ್ ಅವರು ನಿನ್ನೆ ರೈತರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಅವರು ಒಂದು ಈ ಹಗುರವಾದ ಮಾತಾಡಿದ್ದಕ್ಕೆ ನಾವು ರಾಜ್ಯ ರೈತ ಸಂಘಟನೆ ವತಿ ಮತ್ತು ಕಲಘಟಗಿ ತಾಲೂಕಿನ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ತೀವ್ರವಾಗಿ ಖಂಡಿಸ್ತೇವೆ. ಅವರು ತಕ್ಷಣವಾಗಿ ಬೇಷರತ್ತವಾಗಿ ಇಡೀ ನಮ್ಮ ಕರ್ನಾಟಕದ ರಾಜ್ಯದ ರೈತರ ಪರವಾಗಿ ಕ್ಷಮೆಯನ್ನು ಕೇಳಬೇಕು ಅಂತೇಳಿ ನಾನು ಆಗ್ರಹ ಮಾಡುತ್ತೇನೆ. ಮತ್ತೊಂದು, ಈಗ ಅವರು ಏನು ಮಾತಾಡಿದ್ದಾರೆ ಅದಕ್ಕೆ ಮತ್ತೆ ಸಮಜಾಯಿಸಿ ಕೊಟ್ಟಿದ್ದಾರೆ. ಏ ರೈತರ ಬಗ್ಗೆ ನಾ ಹಂಗೆ ಮಾತಾಡೋಂಗಿಲ್ಲ, ರೈತರ ಸ್ವಾವಲಂಬಿ ಆಗಬೇಕು, ಸ್ವಾವಲಂಬಿ ಆಗಬೇಕು, ಸ್ವಾಭಿಮಾನದಿಂದ ಇರಬೇಕು, ರೈತರೇ ಸರ್ಕಾರಕ್ಕೆ ಸಾಲ ಕೊಡುವಾಗೆ ಅಂತೇಳಿ ಮತ್ತು ಅದಕ್ಕೆ ಆ ಒಂದು ಹೇಳಿಕೆಗೆ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಮಾನ್ಯ ಸಕ್ಕರೆ ಮಂತ್ರಿಗಳೇ, ತಾವು ಈ ಒಂದು ಕರ್ನಾಟಕ ರಾಜ್ಯದ ಹಿರಿಯ ಸಚಿವರು ಮತ್ತು ಸಕ್ಕರೆ ಮಂತ್ರಿಗಳು, ತಮಗೆ ನಾವು ವಿಧಾನಸೌಧದಲ್ಲಿ ಎರಡು ಸಲ ನೂರ ಐವತ್ತು ರೂಪಾಯಿ ಬಗ್ಗೆ ಭೇಟಿ ಮಾಡಿ ಸಕ್ಕರೆ ನೀವು ಕೊಡಿಸ್ಬೇಕಂತ ಜವಾಬ್ದಾರಿ ಸಕ್ಕರೆ ಸಚಿವರು ಎರಡು ಸಲ ಮೀಟಿಂಗ್ ಮಾಡಿದ್ರು ತಮಗೆ ಈ ಒಂದು ವಿಚಾರ ಬಗ್ಗೆ ಕೊಡಿಸ್ಲಿಕ್ಕೆ ಆಗ್ತಿದ್ದಿಲ್ಲ. ಆದರೆ ರೈತರ ಬಗ್ಗೆ ಹಗುರವಾಗಿ ಮಾತಾಡಿ ಅವಮಾನ ಮಾಡಿದ್ದೀರಿ. ತಾವು ತಾವು ನಾನು ತಿಳಿದ ಪಟ್ಟಿಗೆ ತಾವು ಒಬ್ಬ ಕೃಷಿಕ ಕುಟುಂಬದಿಂದ ಬಂದಿರಂತ ಕೇಳ್ಕೊಂಬಿಟ್ಟೀನಿ. ತಾವು ಆ್ಯಕ್ಚುಲಿ ಕೃಷಿಕಲ್ಲ, ನಿಮ್ದು ಯಾರ್ಯಾವ್ದು ಬೇರೆ ಬೇರೆ ಬಿಸ್ನೆಸ್ ಇದೆ ಅಂತ ಅಲ್ಲಿ. ಇನ್ನೊಂದುವರೆಗೆ ನೀವು ಕೃಷಿಕರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರ ಇಟ್ಟು ಮಾತಾಡ್ರಿ. ಅಕಸ್ಮಾತ್ ಒಂದೇ ಇನ್ನೊಳೆ ಮಾತಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಿಂದ ಉಗ್ರವಾಗಿ ಹೋರಾಟ ಮಾಡಿ ತಮ್ಮ ಒಂದು ಸಚಿವ ಸ್ಥಾನವನ್ನು ತಕ್ಷಣ ಕಿತ್ತು ಒಗಿಬೇಕಂತೇಳಿ ನಾನು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ತೇವೆ. ಅಕಸ್ಮಾತ್ ನೀವು ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ನಾವು ಉಗ್ರವಾಗಿ ಪತ್ನಿ ಮಾಡಿ ಪ್ರತಿಭಟನೆ ಮಾಡಿ ಈ ಒಂದು ತಮ್ಮ ಈ ಒಂದು ಪ್ರತಿಕೃತಿಯನ್ನು ದಹನ ಮಾಡುವ ಕಾರ್ಯಕ್ರಮ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೈತ ಸಂಘಟನೆಗಳು ಮತ್ತು ಮಹಿಳಾ ಮಹಿಳಾ ಮಂಡಲದ ಸದಸ್ಯರು ಆಗಮಿಸಿದ್ದೀರಿ. ಇಂಥ ಮಂತ್ರಿಗಳಿಗೆ ನಾವು ತಕ್ಕ ಪಾಠ ಕಲಿಸಿ ಇನ್ನೊಂದು ಸಾರಿ ಇವರು ರೈತರ ಬಗ್ಗೆ ಈ ಒಂದು ಹೇಳಿಕೆ ನೀಡಬಾರ್ದು ಅಂತೇಳಿ ನಾವು ಕಲಘಟಗಿ ರಾಜ್ಯದ ಕಲಘಟಗಿ ರೈತ ಸಂಘಟನೆ ಪ್ರತಿ ಸಂಘದಿಂದ ಒಂದು ಆಗ್ರಹ ಮಾಡುತ್ತೇವೆ. ನಾನು ಪರಶುರಾಮ ಎತ್ತಿನ.